ನಮಸ್ಕಾರ ಎಲ್ಲ ಗೃಹಲಕ್ಷ್ಮಿಯರಿಗೂ. ಹನ್ನೊಂದು ಹಾಗೆ ಹನ್ನೆರಡನೇ ಕಂತಿನ ಹಣದ ಬಗ್ಗೆ ಇನ್ನೂ ಕ್ಲಾರಿಟಿ ಸಿಕ್ಕಿಲ್ಲ. ಜೊತೆಯಲ್ಲಿ ಹನ್ನೆರಡು ಮತ್ತು ಹದಿಮೂರನೇ ಕಂತಿನ ಹಣದ ಬಗ್ಗೆನೂ ಇನ್ನೂ ಸಹ ಯಾರಿಗೂ ಅಕೌಂಟ್ಗೆ ಕ್ರೆಡಿಟ್ ಆಗಲಿಲ್ಲ. ಇದ್ರ ಬಗ್ಗೆ ಒಂದು ಕ್ಲಾರಿಟಿ ಕೊಡೋಣ ಅಂತ ಹೇಳಿ ಈ ವಿಡಿಯೋದಲ್ಲಿ ನಿಮಗೆ ತಿಳಿಸ್ಕೊಡ್ತೀನಿ. ವಿಡಿಯೋನ ಸ್ಕಿಪ್ ಮಾಡ್ದಿರೋ ಹಾಗೆ ಕೊನೆವರೆಗೂ ನೋಡಿ. ಹಾಗೆ ಚಾನಲ್ಗೆ ಹೊಸಬ್ರಾಗಿದ್ದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳೋದನ್ನು ಸಹ ಮರಿಬೇಡಿ. ಇದೇ ರೀತಿ ಪ್ರತಿನಿತ್ಯ ನಿಮಗಾಗಿ ಒಂದೊಳ್ಳೊಳ್ಳೆ ಅಪ್ಡೇಟ್ಸ್ಗಳನ್ನ ಖಂಡಿತವಾಗ್ಲೂ ನನ್ನ ಚಾನಲಲ್ಲಿ ಸಿಗ್ತಾ ಹೋಗುತ್ತೆ. gruhalakshmi ಯೋಜನೆ ಹಣ ಹನ್ನೊಂದನೇ ಕಂತಿನ ಹಣ ಬಹುಶೇಕಡ ಎಲ್ಲರಿಗೂ ಬಂದಾಗಿದೆ. ಸೊ ಹನ್ನೊಂದನೇ ಕಂತಿನ ಹಣ ಯಾರಿಗೆಲ್ಲ ಪೆಂಡಿಂಗ್ ಇತ್ತು ಹೋದ ವಾರ ಅದನ್ನು ಕ್ಲಿಯರ್ ಮಾಡಿದ್ದಾರೆ. ಬಟ್ ಇವಾಗ ಬರಬೇಕಾಗಿರುವಂಥ ಹಣ ಬಂದು ಹನ್ನೆರಡು ಹಾಗೆ ಹದಿಮೂರನೇ ಕಂತಿನ ಹಣ ರಿಲೀಸ್ ಯಾಕೆ ಮಾಡಿಲ್ಲ ಇನ್ನ ಅಂತ ಹೇಳಿದ್ರೆ, ಗೌರಿ ಗಣೇಶ ಹಬ್ಬಕ್ಕೆ ನಾವು ಹಣನ ಕೊಡ್ತೀವಿ ಅಂತ ಸರ್ಕಾರದವರು ಸ್ಪಷ್ಟವಾಗಿ ಒಂದು ಘೋಷಣೆನ ಮಾಡಿದರು. ಆದರೆ ಇನ್ನೇನು ಸೆಪ್ಟೆಂಬರ್ ತಿಂಗಳು ಸಹ ಮುಗಿಯೋಕ್ಕೆ ಬಂತು, ಇನ್ನೂ ಸಹ ಅಕೌಂಟಿಗಲ್ಲ, ಇನ್ನೂ ಅವರು ಅಮೌಂಟೇ ರಿಲೀಸ್ ಮಾಡಲಿಲ್ಲ. ಅಮೌಂಟ್ ರಿಲೀಸ್ ಮಾಡಲಿಲ್ಲ ಅಂತ ಹೇಳಿದ್ರೆ ನಿಮ್ಮ ಖಾತೆಗೆ ಹೇಗೆ ಬರುತ್ತೆ? ಸೊ ತುಂಬ ಜನ ಕಮೆಂಟ್ಗಳನ್ನ ಹಾಕ್ತಾಯಿದ್ದೀರಾ, ಯಾವಾಗ ಬರುತ್ತೆ, ನಮ್ಮ ಖಾತೆಗೆ ಇನ್ನೂ ಬಂದಿಲ್ಲ ಇನ್ನೂ ಬಂದಿಲ್ಲ ಅಂತ ಹೇಳಿ ಕಮೆಂಟ್ಗಳನ್ನ ಹಾಕ್ತಾ ಇರ್ತೀರಾ. ಆದರೆ ಇಲ್ಲಿ ಇನ್ನೊಂದು ವಿಚಾರ ನೀವು ಅರ್ಥ ಮಾಡ್ಕೋಬೇಕಾಗಿರುವಂಥದ್ದು, ಅವರು ಗಣೇಶ ಗೌರಿ ಹಬ್ಬಕ್ಕೆ ಬಿಡ್ತೀವಿ ಅಂತ ಹೇಳಿದ್ರು, ಆದರೂ ಸಹ ಹಣನ ಇನ್ನೂ ಸಹ ಬಿಡಲಿಲ್ಲ, ಅಕೌಂಟ್ಗಳಿಗೆ ಕ್ರೆಡಿಟ್ ಮಾಡಲಿಲ್ಲ. ಯಾಕಂದರೆ ಅವರು ಒಂದೇ ಸತಿ ನೋಡಿ ಡೈರೆಕ್ಟಾಗಿ ಯಾರೂ ಸಹ ಹಣ ಹಾಕೋಕ್ಕಾಗಲ್ಲ. ಇದು ಡಿ ಬಿ ಟಿ ಮುಖಾಂತರ ಬರೋದ್ರಿಂದ ಆರ್ ಬಿ ಐ ಅಪ್ರೂವಲ್ಲು, ಹಾಗೆಯೇ ಈ ಡಿಪಾರ್ಟ್ಮೆಂಟ್ ಅವರು ಅಮೌಂಟ್ನ ರಿಲೀಸ್ ಮಾಡಬೇಕು. ಇದೆಲ್ಲ ಮಾಡಿದ ನಂತರ ಡಿ ಬಿ ಟಿ ಸ್ಟೇಟಸಿಗೆ ಬರುತ್ತೆ. ಅದಾದ ನಂತರ ನಿಮ್ಮ ಅಕೌಂಟ್ಗಳಿಗೆ ಅವರು ಹಂತ ಹಂತವಾಗಿ ಜಮಾನ ಮಾಡ್ತಾರೆ. ಯಾಕಂದರೆ ಕೋಟ್ಯಾಂತರ ರೂಪಾಯಿ ಒಂದೇ ಸತಿಗೆ ಹಾಕ್ಲಿಕ್ಕಾಗೋದಿಲ್ಲ. ಸೊ ಅದು ಟೆಕ್ನಿಕಲ್ ಇಶ್ಯೂ ಅಂತ ಮತ್ತೆ ಒಮ್ಮೆ ರೀಸನ್ನ ಕೊಡ್ತಾರೆ. ಸೊ ಬಹುಶೇಕಡ ಇವಾಗ ನಾವೇನು ಹನ್ನೊಂದು ಹಾಗೆ ಹನ್ನೆರಡನೇ ಹನ್ನೆರಡು ಹಾಗೆ ಹದಿಮೂರನೇ ಕಂತಿನ ಹಣ ನಾಲ್ಕು ಸಾವಿರ ರೂಪಾಯಿ ಬರುತ್ತೆ ಅಂತ ಹೇಳಿ ಏನು ಎಕ್ಸ್ಪೆಕ್ಟ್ ಮಾಡ್ತಾಯಿದ್ದೀವಿ. ಇವರು ಇದೇ ರೀತಿ ಡಿಲೇ ಮಾಡಿದ್ರೆ ಬಹುಶೇಕಡ ಈ ತಿಂಗಳು ಸಹ ನಮಗೆಲ್ಲ ಎರಡು ಸಾವಿರ ರೂಪಾಯಿ ಸಿಗೋದು ಅಂತ ಅನಿಸುತ್ತೆ. ಲಾಸ್ಟ್ ಟೈಮು ನಾಲ್ಕು ಸಾವಿರ ಕೊಡ್ತೀವಿ ಅಂತ ಹೇಳಿದ್ರು, ಬಟ್ ಅದನ್ನು ಎರಡು ಸಾವಿರ ಕೊಟ್ಟಿದ್ದಾರೆ, ನಾಲ್ಕು ಸಾವಿರ ಜಮಾ ಆಗಲಿಲ್ಲ. ಬಟ್ ಎಲ್ಲೋ ಅಲ್ಲಿ ಇಲ್ಲಿ ಕೆಲವ್ರಿಗೆ ಮಾತ್ರ ಬಂದಿದೆ. ಸೊ ಇವಾಗ ಈ ಒಂದು ಹನ್ನೆರಡು ಹದಿಮೂರನೇ ಕಂತಿನ ಹಣ ಯಾವಾಗ ಎಲ್ಲರ ಖಾತೆಗೂ ಕರೆಕ್ಟಾಗಿ ಜಮಾ ಆಗುತ್ತೆ ಅಂತ ನೀವು ಕೇಳೋದಾದರೆ, ಈ ತಿಂಗಳ ಎಂಡ್ ಒಳಗಡೆ, ಸೆಪ್ಟೆಂಬರ್ ಎಂಡ್ ಒಳಗಡೆ, ಇನ್ನು ಕೇವಲ ಒಂದು ವಾರ ಉಳಿದಿರುವಂಥದ್ದು. ಈ ಒಂದು ವಾರದ ಒಳಗಡೆ ನಾವು ಕರೆಕ್ಟಾಗಿ ಹಣನ ಹಾಕ್ತೀವಿ, ನಾವು ಯಾರಿಗೂ ತೊಂದರೆ ಕೊಡೋದಿಲ್ಲ, ಕೊಟ್ಟಿರೋ ಮಾತನ್ನ ಉಳಿಸ್ಕೋತೀವಿ ಅಂತ ಸಹ ಸರ್ಕಾರದವರು ಸ್ಟೇಟ್ಮೆಂಟ್ನ ಕೊಟ್ಟಿದ್ದಾರೆ. ಸೊ ನಾವು ಇಷ್ಟು ದಿನಾನೇ ಕಾದಿದ್ದೀವಿ, ಇನ್ನೊಂದು ವಾರ ಬಹುಶೇಕಡ ಎಲ್ಲರೂ ಕಾದರೆ ಹಣ ಖಂಡಿತ ನಿಮ್ಮ ಅಕೌಂಟ್ಗೆ ಜಮಾ ಆಗುತ್ತೆ. ಗೊತ್ತು, ತುಂಬ ಜನ ನಮಗೆ ಹಣ ಬೇಕು, ನಮಗೆ ಕಷ್ಟ ಆಗಿದೆ ಅಂತ ಹೇಳಿ ಕಮೆಂಟ್ನ ಹಾಕ್ತಾಯಿದ್ದೀರಾ, ಅರ್ಥ ಆಗುತ್ತೆ. ಬಟ್ ಅದೇ ಮಾತು ಸರ್ಕಾರದವ್ರಿಗೂ ಅರ್ಥ ಆಗಬೇಕು ಅಂತ ಹೇಳಿದ್ರೆ ಈ ರೀತಿ ನಾವು ಅವ್ರಿಗೂ ನಾವು ಸ್ಟ್ರೆಸ್ ಮಾಡಬೇಕಾಗುತ್ತೆ, ಹಣ ಹಾಕಿ ಕಾಯ್ತಾ ಇದ್ದಾರೆ ಅಂತ ಹೇಳಿ. So hope for the best, ಆದಷ್ಟು ಬೇಗ ಎಲ್ಲರ ಖಾತೆಗೂ ಹಣ ಸಿಗಲಿ ಅಂತ. ಸೊ ಹನ್ನೆರಡು ಹದಿಮೂರನೇ ಕಂತಿನ ಹಣದ ಬಗ್ಗೆ ಕ್ಲಾರಿಟಿ ಸಿಕ್ಕಿದ್ರೆ ಈ ವಿಡಿಯೋಗೊಂದು ಲೈಕ್ ಕೊಡಿ, ಕಮೆಂಟ್ನ ಹಾಕೋದನ್ನು ಮರಿಬೇಡಿ.